ಅವೋ ಅಕ್ಕಯ್ಯ, ಅವೋ ಅಗ್ರಜೆ, ಅವೋ ಅಗ್ರಜೆ,
ಎಲ್ಲ ಭಕ್ತ, ಎಲ್ಲ ಪಾಪಿಷ್ಟ, ಇದುವರೆಗೆ ಹೇಳಿ ಹೇಳಿ ನನಗೆ ಸಾಕಾಯಿತು.
ಯಾತಕ್ಕೆ ಬೈಯುತ್ತೀರಿಯಮ್ಮ?
ನಿನಗೆ ಇದುವರೆಗೆ ಹೇಳಿ ವ್ಯರ್ಥವಾಯಿತು. ಸುಮ್ಮನೆ ಎನ್ನ ಮಂದಿರವನ್ನು ಬಿಟ್ಟು ನನ್ನ ಮಂದಿರಕ್ಕೆ ತೆರಳು. ಹೋಗಿ ಇಲ್ಲಿಂದ ನಡಿ.
ಅಹೋ ತಾಯಿ ಸುದಿಷ್ಟ, ನಿನಗೆ ಯಾತಕ್ಕೆ ಇಷ್ಟು ಸಿಟ್ಟು? ನೀನೇ ಬಂದು ಎನ್ನಂ ದುರುಳ ದುಷ್ಟ ಭ್ರಷ್ಟ ಎಂದು ಬೈಯುವುದು ಯಾತಕ್ಕೆ? ಅಹೋ ಅಕ್ಕಯ್ಯ, ಬರಲೇ. ಯಾವ ಕ್ಷತ್ರಿಯ ವಂಶದವರ ಬಂದರೆ ಕಪ್ಪ ಕಾಣಿಕೆಯನ್ನು ಕೊಡೆಯದೆ ಮಚ್ಚ ನಗರವನ್ನು ಸಂಭ್ರಮದಿಂದ ಕಾಪಾಡಿಕೊಂಡು ಬಂದಿರುವನು ನಾನು. ಯಥೋಚಿತ ಒಬ್ಬ ಸ್ತ್ರೀಯಳನ್ನು ಕೇಳಿದ ಮಾತ್ರ ಎನ್ನಂ ದುರುಳ ದುಷ್ಟ ಭ್ರಷ್ಟ ಎಂದು ಬೈಯುತ್ತೀಯಾ? ಭ್ರಷ್ಟಮುಂಡ. ಬಲು ಒಳ್ಳೆಯ ಸಾರಥಿ
ಏ ಸಾರಥ್ಯ.
ನೋಡಿದೆಯಾ ಅಕ್ಕನ ರೀತಿ?
ಅತ್ತ ನೋಡ್ತಾನ.
ಯಥೋಚಿತ ಒಬ್ಬ ಸ್ತ್ರೀಯಳಗಿಂತ ಎನ್ನಂ ಕಡೆ ಮಾಡಿ ದುಡುಕಿನಿಂದ ಮೈಯ ಇಂಥ ನುಡಿಗಳನ್ನು ನುಡಿಯಬಹುದೇ? ಅಕ್ಕ ಸುಷ್ಣ,
ನಿನ್ನಂತ ತಮ್ಮನ ಈ ಜಗತ್ತಿನಲ್ಲಿ ಎಲ್ಲಿ ಸಿಗುವುದು?
ಶೇಖರ.
ಅಕ್ಕ, ನಿನ್ನಗ ಅಲ್ಲದವನಾದ ಮೇಲೆ ಇನ್ನು ಈ ಪ್ರಾಣದಾಸೆ ಯಾತಕ್ಕೆ? ಬಲ ಸಾರಥಿ.
ಬೋಧಿ.
ಬಲ ಸುದಿಷ್ಟ ದೇವಿಯ ಚರಣ ಸನ್ನಿಧಿಯಲ್ಲಿ ಎಲ್ಲ ಪ್ರಾಣವನ್ನು ಕಳೆದುಕೊಳ್ಳುವನು ನೋಡಿ ನೋಡಿ ಸಾರಥಿಯ ಜಾಗೃತಿ.
ಏ, ಇಂಥ ತಮ್ಮನ ಹೆಂಗ್ ಬಿಟ್ಟಮ್ಮ? ಹೋಗ ಹೋಗ ಹೋಗ.
ಮಾಡಿಕೊಳ್ಳಬೇಡ.
ಇಂಥ ತಮ್ಮನ ಹೆಂಗ್ ಬಿಟ್ಟ ನೀನ್ ಪಾಪ.
ಸಹೋದರನೇ,
ಅಗ್ರಜೆ,
ನಿನ್ನ ಪ್ರಾಣ ತ್ಯಾಗ ಮಾಡಿಕೊಳ್ಳುವೆಯಾ?
ಸರಿ.
ಅಗ್ರಜೆ,
ನನಗೆ ಅಪಕೀರ್ತಿಯನ್ನು ತರುವೆಯಾ?
ಎನ್ನಗ ಸಂದೇಶವಿಲ್ಲದಿದ್ದರೆ ನಾನೇನು ಮಾಡಲಕ್ಕ?
ಅನುಜನೇ, ಕೇವಲ ಒಂದು ಹೆಣ್ಣಿನ ಸಲುವಾಗಿ ನಿನ್ನ ಪ್ರಾಣ ತ್ಯಾಗ ಮಾಡಿಕೊಳ್ಳುವೆ.
ಅಕ್ಕ, ಎಣ್ಣಿನಿಂದ ಈ ಪ್ರಪಂಚವನ್ನ ಉದ್ಧಾರ ಮಾಡಿರುವುದಲ್ಲಕ್ಕ. ಅಕ್ಕ,
ಇಗೋ ನಿನ್ನ ಬುದ್ಧಿಗೆ ಏನೆಂದು ಹೇಳಲಿ?
ನೀನೇ ತಿಳಿದು ನೋಡಕ್ಕ.
ತಮ್ಮನೇ, ಹೇಳುವೆನು ಕೇಳು.
ಅಗ್ರಜ, ಚೆನ್ನಾಗಿ ಹೇಳಮ್ಮ.
ಬಿಡಬೇಡ ನಿನ್ನ ಪ್ರಾಣ. ಅನುಜ ಮಾತು ಕೇಳಲಿ ಓ ಜಾಣ.
ತಮ್ಮನೇ.
ಅಗ್ರಜೆ.
ಅನುಜ, ಬಿಡಬೇಡ ನಿನ್ನ ಪ್ರಾಣ. ಅನುಜ, ನನ್ನ ಮಾತು ಕೇಳನಿ ಓ ಜಾಣ. ನಡೆಸಿಕೊಡುವೆ ನಿನ್ನ ಕಾರ್ಯ, ನಡೆಸಿಕೊಡುವೆ ನಿನ್ನ ಕಾರ್ಯ, ಬೆಳಸಿ ಬೆಳಸಿ ಕೊಡುವೆನಾ. ಅನುಜ, ಬಿಡಬೇಡ ನಿನ್ನ ಪ್ರಾಣ. ಅನುಜ, ನನ್ನ ಮಾತು ಕೇಳನಿ ಓ ಜಾಣ.
ಅಗ್ರಜ, ಧನ್ಯವಾದಗಳಮ್ಮ.
ಅನಬಹದೆ ಮಣಿದು ಯಾರು ಈ ಲೋಕದಿ? ಬ್ರಹ್ಮಲಿಖಿತ ವಲ್ಲವರಾರು ಈ ಜಗದಲ್ಲಿ? ಅನಬಹದೆ ಮಣಿದು ಯಾರು ತ್ರೈಲೋಕ ವೀರ? ಬ್ರಹ್ಮಲಿಖಿತ ವಲ್ಲವರಾರು ಈ ಜಗದಲ್ಲಿ? ಇರುವುದು ನೆರವುದ್ಯಾವುದು ತನಯನಾಗದು, ನೆರವುದ್ಯಾವುದು ತನಯನಾಗದು, ಶಾಂತಿಸು ಸೈರಿಸು ತಮ್ಮನೇ. ಅನುಜ, ಬಿಡಬೇಡ ನಿನ್ನ ಪ್ರಾಣ. ಅನುಜ, ನನ್ನ ಮಾತು ಕೇಳನೆ ಓ ಜಾಣ. ತಮ್ಮನೇ,
ಅಗ್ರಜೆ.
ಹಣೆ ಬರಹವನ್ನು ಬದಲು ಮಾಡುವರದಾರು? ಬ್ರಹ್ಮಲಿಖಿತವನ್ನು ತಿಳಿದವರು ಯಾರು?
ಬ್ರಹ್ಮನಿಗೆ ಸಾಧ್ಯವಿಲ್ಲಕ್ಕ.
ಅನುಜನೇ, ಇಕೋ ನಿನ್ನ ದೈವದಲ್ಲಿ ಇದ್ದಂತೆ ಆಗಲಿ.
ಅಕ್ಕ. ಅದ್ ಯಾರು ಮಾಡುವುದೇನದಮ್ಮ?
ಯಾರು ಮಾಡತಕ್ಕದ್ದೇನಿದೆ ಅನುಜಾಗ್ರಣಿ ಭೀಮನೇ?
ಅಹೋ ಅಕ್ಕ ಸುದೇಷ್ಣ, ಮಾನವಿ ಮಾನ್ಯವು ನಿನ್ನದು. ಅಕ್ಕ, ಈ ಪ್ರಾಣವನ್ನು ಉಳಿಸಲಿಕ್ಕೂ ಕೊಲ್ಲಲಿಕ್ಕೂ ನೀನೇ ಕಾರಣಕರ್ತಳು.
ತಮ್ಮನೇ.
ಅಕ್ಕ, ಇದಕ್ಕೆ ನಾನು ಏನು ಹೆಚ್ಚಿಗೆ ಹೇಳುವುದಲ್ಲ. ಏನಾದರ ಪ್ರಯತ್ನ ಪೂರ್ವಕದಿಂದ ಎಲ್ಲ ಜೀವ ರಕ್ಷಣೆ ಮಾಡಬೇಕೆಂದು ಬೇಡಿಕೊಳ್ಳುವನಮ್ಮ ಅಯ್ಯ.
ತಮ್ಮಯ್ಯ,
ಅಕ್ಕ.
ಚಿತ್ತವಿಟ್ಟು ಸಂತೋಷವಾಗಿ ಕೇಳು ಸಹೋದರನೇ.
ಅಗ್ರಜೆ.
ಅನುಜನೇ.
ಆಗ್ರಜ.
ವೀರಾದಿ ವೀರನೇ,
ಚೆನ್ನಾಗಿ ಹೇಳಮ್ಮ.
ಚೆನ್ನಾಗಿ ಕೇಳು ತಮ್ಮ.
ಹೇಳಾಗ್ರಜ.
ಮಧು ತರುವ ನೆಪವನ್ನು ಮಾಡಿ ಬಂದವರ ಬಹುವಿನಯದಲ್ಲಿ ನಿನ್ನ ಮಾತು ಸಾಗಲಿ.
ಆಗ್ರಜ, ಚೆನ್ನಾಗಿ ಹೇಳಾಗ್ರಜ.
ಮಧು ತರುವ ನೆಪವನ್ನು ಮಾಡಿ ಕಳಿಸುವೆನ ನಿನ್ನನೆ. ಬಂದವರ ಬಹುವಿನಯದಲ್ಲಿ ನಿನ್ನ ಮಾತು ಸಾಗಲಿ. ನಡೆಯುವುದಾವುದು ತಡೆಯಲಾಗದು, ನಡೆಯುವುದಾವುದು ತಡೆಯಲಾಗದು, ಸಹಿಸು ಸೈರಿಸು ತಮ್ಮನೇ. ಅನುಜ, ಬಿಡಬೇಡ ನಿನ್ನ ಪ್ರಾಣ. ಅನುಜ, ಎಲ್ಲ ಮಾತು ಕೇಳಲಿ ವಚನ. ತಮ್ಮನೇ, ಆ ಸ್ತ್ರೀಯನ್ನು ಮಧುವನ್ನು ತರಲಿಕ್ಕಾಗಿ ನಿನ್ನ ಆಲಯಕ್ಕೆ ಕಳಿಸಿಕೊಡುವೆನು.
ಆಗ್ರಜ, ಎನ್ನ ಮನಸ್ಸು ಬಹಳ ಸಂತೋಷವಾಗುತ್ತಿರುವುದಮ್ಮ.
ಕೀಚಕಾಗ್ರಣಿ, ಬಂದ ಆಕೆಯನ್ನು ಬಂಧಾನ ಪಡಿಸಬಾರದು.
ಅಕ್ಕ, ನಿನ್ನ ಇಷ್ಟದಂತಾಗಲಮ್ಮ.
ಅನುಜನೇ, ಮೃದುವಾಗಿ ನಿನ್ನ ಕಾರ್ಯವನ್ನು ಕೈಗೂಡಿಸಿಕೋ ತಮ್ಮ, ಇದೇ ನಿನಗೆ ನಿಯಮ.
ಆಗ್ರಜ. ಅಹೋ ಅಕ್ಕ ಸುದೇಷ್ಣ, ಮಾನವಿ ಮಾನವು ನಿನ್ನದು. ಈ ಪ್ರಾಣವನ್ನು ಉಳಿಸಲಕ್ಕೂ ಕೊಲ್ಲಲಕ್ಕೂ ನೀನೇ ಕಾರಣಕರ್ತರು. ಅಕ್ಕ, ಇದಕ್ಕೆ ನಾನು ಏನು ಹೆಚ್ಚಿಗೆ ಹೇಳುವವನಲ್ಲ.
ತಮ್ಮ,
ಏನಾದರ ಪ್ರಯತ್ನ ಪೂರ್ವಕದಿಂದ ಸತಿಮಣಿಯಳು ಎಲ್ಲರ ವಶ ಮಾಡಿಕೊಡಮ್ಮ ಅಗ್ರಜ.
ಆ ಸ್ತ್ರೀಯನ್ನು ಕಳಿಸಿಕೊಡುವೆನು, ನಿನ್ನ ಕರುಣಕ್ಕೆ ತೆರಳು ಅನುಜಾಗ್ರಣಿ ಭೀಮನಿ.
ಬಳಿ ಬಳಿರೇ ಎಲೈ ಸಾರಥಿ.
ಭೂಪತಿ.
ಅಹೋ ಅಕ್ಕ,
ತಮ್ಮ,
ನಿನ್ನ ಆಜ್ಞೆಗೆ ಪ್ರತಿ ಉತ್ತರ ಉಂಟೆ. ಎನಗ ಅಪ್ಪಣೆಯನ್ನು ಪಾಲಿಸು, ನಾನು ಹೋಗಿ ಬರುವನು. ಆ ಕರ್ಣಾನುಪಾದದಿಂದ ಈ ಕಾರ್ಯವನ್ನು ಮಾತ್ರ ಮರೆಯಬಾರದು.
ತಮ್ಮ.
ಅಕ್ಕ, ಬಳಿ ಬಳಿರೇ ಎಲೈ ಚಾರಣೆ.
ದೇವ.
ನಮ್ಮ ಅಕ್ಕನಾದ ಸುದೇಷ್ಣಾ ದೇವಿಯು ಸೇನೇಂದ್ರನ ಕಳಿಸಿಕೊಡುವಳಂತೆ, ಆ ಪುಷ್ಪಗಾಂಧಿಯು ಬರುವಳಂತೆ.
ಹ.
ಆ ಸಾರಥಿ, ಅಂದರವನ್ನು ಕಟ್ಟಿಸು, ಚಳಿಯನ್ನು ಹಾಕಿಸು, ರಂಗುವಲ್ಲಿಯನ್ನು ಬಡಿಸು, ಆ ಸಸಿಮುಖಿನ ಬಿಸಿಲು ಕಾರಣದಿಂದ ಅಂದರವನ್ನು ಕಟ್ಟಿಸು.
ಭೂಪತಿ. ಆಕಸ ನಮ್ಮಪ್ಪನ ಏನೈತೆ?
ಒಳ್ಳೆ.
ಚಿತ್ರ ವಿಚಿತ್ರವಾದ ಕನ್ನಡಿಗಳ ಕಟ್ಟಿಸಿ ಸಿದ್ಧಪಡಿಸುವುದಕ್ಕೆ ಎನ್ನ ಗರಡಿಗಳ ಮುಂಭಾಗಕ್ಕೆ ರಥವನ್ನು ಬಿಡಿ ಸಾರಥಿ. ಹೋಗಿ.
ನಿಮ್ಮತ್ತನೇ ಹೋಗಿ.